ನಮಸ್ಕಾರ. ಇವತ್ತು ನಿಮಗೆ ಇನ್ನೊಂದು ಕತೆ ಹೇಳಕ್ಕೆ ಬಂದಿದ್ದೀನಿ ಸಂವಾದ ಮುಖಾಂತರ. ಇದು ಕಾಶ್ಮೀರಿನ ಪಲಾಯನದ ಕತೆ ಅಲ್ಲ, ಇದು ವೆಸ್ಟ್ ಬೆಂಗಾಲಿನ ಮುರ್ಷಿದಾಬಾದ್. ಹೌದು, ವೆಸ್ಟ್ ಬೆಂಗಾಲಲ್ಲಿ ಹಿಂದೂಗಳು ಮನೆ ಬಿಟ್ಟು ಹೋಗ್ತಾ ಇದ್ದಾರೆ. ವೆಸ್ಟ್ ಬೆಂಗಾಲಿನ ಮುರ್ಷಿದಾಬಾದಲ್ಲಿ ಹಿಂದೂಗಳು ದೋಣಿಯಿಂದ ಗಂಗೆಯನ್ನು ದಾಟಿ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಗಲಾಟೆ ಆಗ್ತಾ ಇರೋದೀಗ ವಫ್ತಿನ ವಿರುದ್ಧವಾಗಿ. ಒಂದು ಕಾರಣ ಬೇಕು ಗಲಾಟೆ ಮಾಡೋಕ್ಕೆ, ದಂಗೆ ಮಾಡಲಿಕ್ಕೆ. ಯಾವುದೇ ಪ್ರಚೋದನೆ ಇಲ್ಲದೇನೆ ಹಿಂದೂ ಮತ್ತು ಇನ್ನೊಂದು ಕೋಮಿನ ಜನರಿಗೆ ವಫ್ತು ಸಂಬಂಧ ಬರೋದೇ ಇಲ್ಲ. ಹಿಂದೂಗೂ ವಫ್ತು ಏನು ಸಂಬಂಧ? ಆದರೆ ಹಿಂದೂಗಳ ಮನೆಗಳನ್ನು ಸುಡ್ತಾ ಇದ್ದಾರೆ, ಹಿಂದೂಗಳ ಮನೆಯ ಮೇಲಿರ್ತಕ್ಕಂಥ ವಾಟರ್ ಟ್ಯಾಂಕಿಗೆ ವಿಷ ಬೆರೆಸ್ತಾ ಇದ್ದಾರೆ, ಹಿಂದೂಗಳ ಅಂಗಡಿಗಳನ್ನು ಲೂಟಿ ಮಾಡ್ತಾ ಇದ್ದಾರೆ, ಹಿಂದೂಗಳ ದೇವಸ್ಥಾನವನ್ನು ಧ್ವಂಸ ಮಾಡ್ತಾ ಇದ್ದಾರೆ. ಇದು ವಫ್ತ್ಗೂ ಹಿಂದೂಗೂ ಸಂಬಂಧವೇ ಇಲ್ಲ. ಆದರೆ ಕಾರಣ ಹುಡ್ಕೊಂಡು ಗಲಾಟೆ ಮಾಡೋರು, DJ L ಗಲಾಟೆ ಮಾಡಿದವರು, ಶಿವಮೊಗ್ಗದಲ್ಲಿ ಹರ್ಷ ಸಾವಾದಾಗ ಗಲಾಟೆ ಮಾಡಿದವರು, ಅದೇ ಜನ ಗಲಾಟೆ ಮಾಡ್ತಾ ಇದ್ದಾರೆ. ವಫ್ತ್ ಅನ್ನುವ ಹೆಸರಿಟ್ಕೊಂಡು ಗಲಾಟೆ ಶುರು ಮಾಡಿ ಹಿಂದೂಗಳನ್ನು ಪಲಾಯನ ಮಾಡ್ತಾ ಇದ್ದಾರೆ. ಈ ಮುರ್ಷಿದಾಬಾದ್ ಇದೆಯಲ್ಲ, ವೆಸ್ಟ್ ಬೆಂಗಾಲಿನ ಒಂದು ಊರು, 66% ಒಂದು ಕೋಮ್ನವರಾದರೆ 33% ಸನಾತನಿಗಳು ಹಿಂದೂಗಳಾಗಿರ್ತಾರೆ. ಇಲ್ಲಿನ ಮೆಂಬರ್ ಆಫ್ ಪಾರ್ಲಿಮೆಂಟು ಭಾರತದ ಕ್ರಿಕೆಟರ್ ಯೂಸಫ್ ಪಠಾನ್, ಈತ ಮೆಂಬರ್ ಆಫ್ ಪಾರ್ಲಿಮೆಂಟು ಆ ಊರಿಗೆ, ಆ ಮುರ್ಷಿದಾಬಾದಿಗೆ. ಈತ ಗುಜರಾತ್ನವನು, ಆದರೆ ಗೆದ್ದಿರೋದು ವೆಸ್ಟ್ ಬೆಂಗಾಲಿನ ಮುರ್ಷಿದಾಬಾದಲ್ಲಿ. ಆತ ಗುಜರಾತಿ ಅಂತ ಆಚೆ ಕಳಿಸ್ಲಿಲ್ಲ, ಆತ ಬೆಂಗಾಲ್ ಭಾಷೆ ಮಾತಾಡ್ತಾನೆ ಅಂತ ಆಚೆ ಕಳಿಸ್ಲಿಲ್ಲ. ಆತನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು ಕೇವಲ ಅವನ ಧರ್ಮ ಆಧಾರದ ಮೇಲೆ. ಆತನಿಗೂ ವೆಸ್ಟ್ ಬೆಂಗಾಲ್ಗೂ ಸಂಬಂಧವೇ ಇಲ್ಲ. Yusuf Pathan, member of parliament from Trinamool Congress. ಆತ ಈ ವಿಷಯದ ಬಗ್ಗೆ ಅಥವಾ ಕಾಂಗ್ರೆಸ್ ಈ ವಿಷಯದ ಬಗ್ಗೆ, ಹಿಂದೂಗಳು ಪಲಾಯನ ಆಗ್ತಿರೋದ್ರ ಬಗ್ಗೆ, ಸಾವಿನ ಬಗ್ಗೆ TMC ಆಗಲಿ ಕಾಂಗ್ರೆಸ್ ಆಗಲಿ ತುಟಿಕ್ ಪಿಟಿಕ್ ಅಂತ ಇಲ್ಲ. ಯಾಕೆ ಹಿಂದೂಗಳು ಟಾರ್ಗೆಟ್ ಆಗ್ತಾ ಇದ್ದಾರೆ? ಯಾವ ಕಾರಣವಿಲ್ಲದೇ ಟಾರ್ಗೆಟ್ ಆಗ್ತಾ ಇದ್ದಾರಲ್ಲ. ಕೇವಲ ವಕ್ಫ್ತಿನ ಹೆಸರಿಟ್ಕೊಂಡು ಅಲ್ಲಿ ಈಗ ಬೆಂಕಿ, ಗಲಾಟೆ, ಹೆಣ್ಮಕ್ಳ ಮೇಲೆ ಶೋಷಣೆ ನಡೀತಾ ಇರುವ ಉದ್ದೇಶ ನಿಮಗೆ ಕಾಶ್ಮೀರ್ ನೆನಪು ಮಾಡಿಕೊಡುತ್ತೆ. ಕೇವಲ 66% ಇದ್ದೀವಿ ನಾವು ಇಲ್ಲಿ ಬಹುಸಂಖ್ಯಾತರು ಅಂತ ಒಂದು ಸಂದೇಶದಿಂದ ಅಲ್ಲಿ 100ಕ್ಕೆ 100 ನಾವೇ ಆಗಬೇಕು ಅನ್ನುವ ಮನಸ್ಥಿತಿ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದಲ್ಲಿ ನಡೀತಾ ಇದೆ. ಬಹಳ ನೋವಿನ ಸಂಗತಿ. ಭಾರತದಲ್ಲೇ ಹಿಂದೂಗಳಿಗೆ ಈ ಥರ ಒಂದು ಟ್ರೀಟ್ಮೆಂಟ್ ಆದರೆ ಸನಾತನಿಗಳು ಎಲ್ಲಿ ಹೋಗಬೇಕು? ಭಾರತದಲ್ಲೇ ನಮ್ಮ ಜನರನ್ನು ನಾವು ಕಾಪಾಡೋಕ್ಕಾಗ್ತಾ ಇಲ್ಲ. ಬಾಂಗ್ಲಾದೇಶದ ಆಗಿದ್ದು ನಿಮ್ಗೆ ಗೊತ್ತಿದೆ. ಬಾಂಗ್ಲಾದೇಶದ ದಂಗೆ ಆದಾಗ ಪ್ರಧಾನಮಂತ್ರಿಯನ್ನು ತೆಗೆದಾಗ ಅಲ್ಲಾದ ಜೆನೋಸೈಡ್ ಅಂತನೋ ಹಿಂದೂಗಳ ಮಾರಣ ಹೋಮ ನಡೀತು. ಅದೇ ರೀತಿ ಅದೇ ಸಿಸ್ಟಮ್ಯಾಟಿಕ್ ಆಗಿ ಈಗ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದಲ್ಲಿ ನಡೀತಾ ಇದೆ. ವಫ್ತು ಹೆಸರಿಟ್ಕೊಂಡು ವಫ್ತ್ ಬಿಲ್ಲಿನ ವಿರೋಧವಾಗಿ ಹಿಂದೂನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಿಂದೂನ ಟಾರ್ಗೆಟ್ ಮಾಡಲಿಕ್ಕೆ ಏನೋ ಒಂದು ಕಾರಣ ಬೇಕು. ದುರ್ಗಾ ಪೂಜೆ ಕಾರಣ ಬೇಕೋ, ಅಥವಾ ಶೋಭಾಯಾತ್ರೆ ಕಾರಣ ಬೇಕೋ, ಅಥವಾ ಗಣೇಶ ಮೆರವಣಿಗೆದು ಬೇಕೋ, ಅಥವಾ ನವರಾತ್ರಿದು ಬೇಕೋ, ಇವೆಲ್ಲವನ್ನು ಬಿಟ್ಟು ಈಗ ವಫ್ತ್ ಹಿಡ್ಕೊಂಡಿದ್ದಾರೆ. ಹಿಂದೂಗೂ ಮತ್ತು ವಫ್ತ್ಗೂ ಸಂಬಂಧವೇ ಇಲ್ಲ. ವಫ್ತ್ ಇರೋದು ಮುಸಲ್ಮಾನರ ಆಸ್ತಿಯನ್ನು ನೋಡಿಕೊಳ್ಳುವ ಪದ್ಧತಿ, ಅದರಿಂದ ಬರುವ ಆದಾಯದ ಬಗ್ಗೆ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನು, ಅದು ಮುಸಲ್ಮಾನರಿಗಿರ್ತಕ್ಕಂಥದ್ದು ಕಾನೂನು. ಹೀಗಿರಬೇಕಾದ್ರೆ ಈ ಅನ್ಯ ಕೋಮಿನವರು, DJ ಹಳ್ಳಿ ಗಲಾಟೆ ಮಾಡಿದವರು, ಒಂದೇ ಪುಸ್ತಕನ ನಂಬೋರು ಕಾರಣಗಳು ಹುಡುಕಿರೋದು ಈ ಸಲ ವಫ್ತ್ 2025 ಬಿಲ್. ಅನೇಕ ವಿಪಕ್ಷಗಳು ಧರ್ಮವನ್ನು ಒಡಿತಾ ಇದ್ದಾರೆ. ನಾನು ಲಿಂಗಾಯತ, ನೀನು ಬ್ರಾಹ್ಮಣ, ನೀನು ಒಕ್ಕಲಿಗ, ನೀನು ಕುರುಬ, ನೀನು OBC, ನೀನು SC ಅಂತ ಹಿಂದೂಗಳನ್ನು ಒಗ್ಗಟ್ಟನ್ನು ಹೊಡಿತಾ ಇದ್ದಾರೆ. ಡಿವೈಡ್ ಆ್ಯಂಡ್ ರೂಲ್ ಬ್ರಿಟಿಷ್ ಅವ್ರು ಬಿಟ್ಟು ಹೋದ ಸಂಸ್ಕೃತಿಯನ್ನು ಇವತ್ತು ವಿಪಕ್ಷ ಮಾಡ್ತಾ ಇದೆ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದಲ್ಲಿ ಆಗ್ತಾ ಇರ್ತಕ್ಕಂಥ ಘಟನೆ ಎಲ್ಲೂ ಆಗದೇ ಇರಲಿ ಅನ್ನುವ ಪ್ರಾರ್ಥನೆ ನಾನು ಮಾಡ್ತಾ ಇದ್ದೀನಿ. ಮುರ್ಷಿದಾಬಾದ್ ಒಂದು ಟೆಸ್ಟ್ ಸೆಂಟರ್ ಆಗಿದೆ. ಮುರ್ಷಿದಾಬಾದಲ್ಲಿ ಹೇಗೆ ರಿಯಾಕ್ಟ್ ಆಗುತ್ತೆ ಈ ವಕ್ಫ್ತಿನ ವಿರುದ್ಧ ಅನ್ನೋದನ್ನು ಟೆಸ್ಟ್ ಮಾಡಿದ್ದಾರೆ. ಅನೇಕ ಕೇರಳದ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ಸು ವಕ್ಫ್ತನ್ನು ಸ್ವಾಗತ ಮಾಡಿದ್ದಾರೆ. ಅನೇಕ ಕರ್ನಾಟಕದ ರೈತರು ತಮ್ಮ ಆಸ್ತಿಯನ್ನು ವಕ್ಫ್ ಹೋಗಿದ್ದನ್ನು ಹಿಂಪಡೀಲಿಕ್ಕೆ ಈ ಬಿಲ್ಲನ್ನು ಸ್ವಾಗತ ಮಾಡಿದ್ದಾರೆ. ಅನೇಕ ಬಡ ಮುಸ್ಲಿಮರು ವಕ್ಫ್ತಿನ ಆಸ್ತಿ ತಮಗೆಲ್ಲೋ ಆದಾಯ ಬರುತ್ತೆ, ಇದು ಕೇವಲ ಕೆಲವು ಶ್ರೀಮಂತ ಮುಸಲ್ಮಾನರತ್ತ ವಕ್ಫ್ ಉಳ್ಕೊಂಡಿದೆ, ಎಲ್ಲರಿಗೂ ಬರುತ್ತೆ, ಸರ್ವರಿಗೂ ಸಮಪಾಲು ಅನ್ನುವ ಆಸೆಯಲ್ಲಿ ಅದನ್ನು ಸ್ವಾಗತ ಮಾಡಿದ್ದಾರೆ. ಆದರೆ ವಿರೋಧ ಪಕ್ಷದವರು ಇದನ್ನು ಒಂದು ಅಸ್ತ್ರವಾಗಿ ಜನರಲ್ಲಿ ಕನ್ಫ್ಯೂಷನನ್ನು ತಂದು ಅನ್ಯ ಕೋಮಿನ ಜನರಿಗೆ ಒಂದು ಭಯದ ವಾತಾವರಣವನ್ನು ಮಾಡಿ ಇವತ್ತು ನಾವು ನೋಡ್ತಾ ಇರೋದು ಮುರ್ಷಿದಾಬಾದಲ್ಲಿ ಆಗ್ತಕ್ಕಂಥ ಗಲಾಟೆ. ನನ್ನ ಹೃದಯ ಮಿಡಿಯುತ್ತೆ. ನಮ್ಮ ನೆಲದಲ್ಲಿ 50 ವರ್ಷದ ಪುರಾತನ ಭಾರತ ಭೂಮಿಯಲ್ಲಿ ನಮ್ಮ ಅಸ್ತಿತ್ವಕ್ಕೆ ನಾವೇ ಹೋರಾಡ್ತಾ ಇದ್ದೀವಿ ಅಂದರೆ ಇದಕ್ಕಿಂತ ವಿಪರ್ಯಾಸ ಯಾವುದೂ ಇಲ್ಲ. ಎಲ್ಲರ ಪ್ರಾರ್ಥನೆ, ಎಲ್ಲರ ವಿಶ್ ಏನು ಅಂದರೆ ಸುರಕ್ಷತೆ, ಹಿಂದೂಗಳ ಸುರಕ್ಷತೆಯನ್ನು ಕಾಪಾಡಲಿ ಅಂತ ಭಗವಂತಲ್ಲಿ ಕೇಳೋಣ. ಜೈ ಹಿಂದ್, ವಂದೇ ಮಾತರಂ.